ನಮಸ್ಕಾರ. ಇದು 2 ಎಕರೆ 20 ಗುಂಟೆ ಇರುವಂಥ ಒಂದು ಖಾಲಿ ಲ್ಯಾಂಡು. ಇದಕ್ಕೆ ಪುರಿಗಾಲಿ ಹನಿ ನೀರಾವರಿ, ಏತ ನೀರಾವರಿಯಿಂದ ಈ ಜಮೀನಿಗೆ ಎಲ್ಲ ಪೈಪ್ಲೈನ್ ಆಗಿ ನೀರು ಬರುವಂಥ ವ್ಯವಸ್ಥೆ ಇರುವಂಥ ಜಾಗ. ನೋಡಿ, ಅದ್ಬಸ್ತ್ ಮಾಡಿ ಕಲ್ಲುಗಳಲ್ಲಿ ಫೆನ್ಸ್ ಕಲ್ಲು ತಂದಿದ್ದಾರೆ ಸುತ್ತ ಫೆನ್ಸ್ ಹಾಕ್ಲಿಕ್ಕೆ, ಕಲ್ಲು ಫೆನ್ಸ್ ಮಾಡೋಕ್ಕೆ. ನೋಡಿ, ತುಂಬ ಚೆನ್ನಾಗಿದೆ. ಜೊತೆಗೆ ಅದ್ಬಸ್ತ್ ಕೂಡ ಆಗಿದೆ. ಸುಮಾರು ಬೆಂಗಳೂರಿಂದ ಒಂದು 95 ಕಿಲೋಮೀಟರ್ ಇರುವಂಥ ಜಾಗ, ಖಾಲಿ ಲ್ಯಾಂಡು. ಮಟ್ಟ ಮಾಡಿದ್ದಾರೆ ಅಲ್ಲಿ ಸ್ಟೆಪ್ ಪಾತಿಗಳು ಮಾಡಿದ್ದಾರೆ ನೋಡಿ, ಪಾತಿಗಳು ಮಾಡಿದ್ದಾರೆ ಅಲ್ಲಿ. ಆ ಜನಗಳು ಏನಿದ್ದಾರೆ ಅಲ್ಲಿ ತನಕ ಲ್ಯಾಂಡ್ ಬರುತ್ತೆ. ಬಾಕ್ಸ್ ಇದೆ, ವಾಸ್ತು ಪ್ರಕಾರವಾಗಿದೆ ಜಾಗ, ಬಾಕ್ಸ್ ಇದ್ದಂಗಿದೆ ಜಾಗ, ತುಂಬ ಚೆನ್ನಾಗಿದೆ. ಅರ್ಜೆಂಟ್ ಸೇಲ್ ಇದೆ, ಜನರಲ್ ಪ್ರಾಪರ್ಟಿ, ಲೀಗಲ್ ಪೇಪರು. ನೋಡಿ, ಈ ಜಮೀನು ಪಕ್ಕದಲ್ಲೇ 11 ಕೆವಿ ಆದೋಗಿದೆ. ನೀವು ಏನಾರ ಬೋರ್ವೆಲ್ ಕೂಡ ಬೇಕಾದ್ರೆ ಹಾಕೋಬೋದು. ನೋಡಿ, ಬೋರ್ವೆಲ್ ನೋಡಿ, 11 ಕೆವಿ ಆದೋಗಿ ಪಕ್ಕ ಜಮೀನವರು ತೋಟ ಮಾಡಿದಾರಲ್ಲ, ಅವರು TC ಹಾಕ್ಸ್ಕೊಂಡಿದ್ದಾರೆ ನೋಡಿ. ನೋಡಿ, ಒಳ್ಳೆ ಬಾಳೆ ಬೆಳೀತಾ ಇದ್ದಾರೆ, ಒಳ್ಳೆ ರೇಷ್ಮೆ ತೋಟಗಳಿದೆ, ತೆಂಗಿನ ತೋಟ, ರೇಷ್ಮೆ ತೋಟಗಳು, ಹಲವಾರು ತೋಟಗಳು ಅಕ್ಕಪಕ್ಕ ಇದೆ. ಜೊತೆಗೆ ಒಳ್ಳೆ ವ್ಯೂ ಲೊಕೇಶನ್ ಕೂಡ ಇದೆ. ಈ ಜಮೀನ ನೋಡಿ, ಅದ್ಭುತವಾದ ಲೊಕೇಶನ್ ಇದೆ ಸರ್, ತುಂಬ ಚೆನ್ನಾಗಿದೆ ಜಾಗ, ಬಾಕ್ಸ್ ಇದ್ದಂಗಿದೆ ಜಾಗ. ನೋಡಿ, ಪೈಪ್ಲೈನ್ ಕೂಡ, ಈ ನೀರಾವರಿದು ಪೈಪ್ಲೈನ್ ಕೂಡ ಆಗಿದೆ ಸರ್. ನೋಡಿ, ಇಡೀ ಜಮೀನಲ್ಲಿ ಕೂಡ ಇದೆ, ಈ ಥರ ಪೈಪ್ಲೈನ್ ಇದೆ, ಎಲ್ಲ ಪೈಪ್ಗಳು ಹಾಕಿ ಬಿಟ್ಟಿದ್ದಾರೆ ಅಲ್ಲಿ.